ಏನು ಹೇಳ್ಬೇಕಂದ್ರೆ ಇವತ್ತು ಆ, ಕಷ್ಟಪಟ್ಟು ಈ ಸಿನಿಮಾನ ನಿಮ್ಗಳ ಮುಂದೆ ತರಬೇಕು ಅಂತ ನಮ್ಮ ಇಡೀ ತಂಡ ಸೇರ್ಕೊಂಡು ಮಾಡಿದ್ದೀವಿ. ಆ, ಈ ಸಿನಿಮಾನ ಮುಟ್ಸ್ಬೇಕಂದ್ರೆ ಇವಾಗ ನಮ್ಮ ಕರ್ತವ್ಯ ಆಗಿದೆ. ಮುಟ್ಸ್ಬೇಕಾದ ಮುಖ್ಯ ಕಾರಣನೇ ಆ, ಮಾಧ್ಯಮದವರು. ಆ, ನಿಮ್ಗಳ ಸಹಕಾರ ಇರಬೇಕು, ನಿಮ್ಗಳ ಆಶೀರ್ವಾದ ಇರಬೇಕು, ನಿಮ್ಮ ಸಪೋರ್ಟ್ ಇರಬೇಕು. ನೀವುಗಳೆಲ್ಲ ಒಟ್ಟಿಗೆ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಸಿನಿಮಾನ ನಾವು ಜನಕ್ಕೆ ತಲುಪಿಸ್ಬೋದು. ಸುಮಾರು ಒಳ್ಳೆ ವಿಷಯ ಇದೆ ಈ ಸಿನಿಮಾಲಿ. ಪ್ರತಿಯೊಬ್ಬರು ಕುಟುಂಬದ ಸಮೇತ ನೋಡ್ಬೇಕಾಗಂತ ಸಿನಿಮಾ. ಈ ಸಿನಿಮಾ ಮುಖಾಂತರ ನಾನು ಸುಮಾರಷ್ಟು ಕಲ್ತಿದ್ದೀನಿ. ಆ, ಈ ಸಿನಿಮಾ ನೋಡ್ತಾ ನೀವುಗಳು ಸುಮಾರು ವಿಷಯ ಕಲಿಬೋದು ಅಂತ ನಾನು ಭಾವಿಸಿದ್ದೀನಿ. ಆ, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ನಾನು ಹೇಳೋದ್ಕಿಂತ ನಿಮ್ಮ ಪ್ರಶ್ನೆಗಳಿಗೆ ನಾನು ಕಾಯ್ತಾ ಇದ್ದೀನಿ. ಸೊ ನಿಮ್ಗೆ ಏನೇ ಪ್ರಶ್ನೆ ಇದ್ರು ಹೇಳಿ, ನಾನು ಹೇಳ್ತೀನಿ. Thank you.
ಏನೋ ಕೇಳೋದಿದೆಯಾ ಸರ್? ಸಾಂಗ್ ಆದ್ಮೇಲೆ ಸರ್ ಇನ್ನೊಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಇದೆ. ಎಂಟು ನಿಮಿಷ ಇದೆ. ಸರ್, ನೀವೇನಾದ್ರು.
ಎಲ್ರಿಗೂ ನಮಸ್ಕಾರ. ಆ, ನಿನ್ನಿಂದಲೇ ಆದಮೇಲೆ ಹೊಂಬಾಳೆ ಬ್ಯಾನರಿಂದ ಯಾವುದೋ ಸಿನಿಮಾ ಬರ್ತಾ ಇರಲಿಲ್ಲ. ಅವರೇ ಆಡಿಯೋ ಬೇರೆ ಓಪನ್ ಮಾಡಿಬಿಟ್ಟಿದ್ರು. ಬಟ್ ಈ ಸಿನಿಮಾ.